ಎಸ್, ಹಾಗಾದ್ರೆ ಏನ್ ಮಾಡಿದ್ರು ನಡೆಯುತ್ತಾ? ಏನು ಬೇಕಾದ್ರೂ ಮಾಡಬಹುದಾ? ಹಾಗಾದ್ರೆ ಯಾರು ಹೇಳೋರಿಲ್ಲ ಕೇಳೋರಿಲ್ವಾ? ಹಾಗಾದ್ರೆ ಜನಸಾಮಾನ್ಯರಾಗಿದ್ರೆ ಸುಮ್ನೆ ಬಿಡ್ತಾ ಇದ್ರ ಈ ಪೊಲೀಸರು? ಎಲ್ಲರಲ್ಲೂ ಕೂಡ ಮೂಡುವಂತಹ ಪ್ರಶ್ನೆ ಇದು. ನಾವೇನಾದ್ರೂ ಮಾಡಿದ್ರೆ ನೂರೆಂಟು ಕೇಸ್ಗಳಾಗ್ತಾರೆ, ಅದೇ ಅವ್ರಿಗಾದ್ರೆ ಬಿಟ್ಟು ಕಳಿಸ್ತಾರಪ್ಪ ಅಂತ ಎಲ್ರೂ ಕೂಡ ಮಾತಾಡ್ಕೊಳ್ತಾರೆ. ಎಲ್ರಿಗೂ ಕೂಡ ಈ ಪ್ರಶ್ನೆ ಮೂಡುತ್ತೆ. ಹಾಗಾದ್ರೆ ಆಗಿದ್ದೇನು? ಆ ಸ್ಟಾರ್ ನಟರು ಪಬ್ನಲ್ಲಿ ಪಾರ್ಟಿ ಮಾಡಿದ್ದು ಯಾಕೆ? ಪಾರ್ಟಿ ಮಾಡ್ತಾ ಇದ್ರು ಕೂಡ ಕಣ್ಮುಚ್ಚಿ ಕುಳಿತುಕೊಂಡಿದ್ದು ಯಾಕೆ? ಕಾಟಾಚಾರಕ್ ಮಾತ್ರ ಪಬ್ ಮಾಲೀಕರ ಮೇಲೆ ಎಫ್ಐಆರ್ ಅನ್ನ ಹಾಕಿದ್ದಾರೆ. ಸೆಲೆಬ್ರಿಟಿಗಳಿಗೆ ಒಂದು ನ್ಯಾಯನ ಹಾಗಾದ್ರೆ ಜನಸಾಮಾನ್ಯರಿಗೆ ಯಾಕೆ ಇನ್ನೊಂದು ನ್ಯಾಯ? ಏನ್ ಮಾಡಿದ್ರು ನಡೆಯುತ್ತಾ? ಏನ್ ಬೇಕಾದ್ರೂ ಮಾಡಬಹುದಾ? ಹಾಗಾದ್ರೆ ಜನಸಾಮಾನ್ಯರಾಗಿದ್ರೆ ನೀವು ಸುಮ್ನೆ ಬಿಟ್ಬಿಡ್ತಿದ್ರಾ? ಪೊಲೀಸರು ಒಂದು ಚಿಕ್ಕ ಪುಟ್ಟ ಕೇಸ್ ಆದ್ರೂ ಕೂಡ ಎಫ್ಐಆರ್ ಹಾಕಿ ನಡೀರಿ ಒಳಗೆ ಅಂತ ದೂಕ್ತಾರೆ, ನೂಕ್ತಾರೆ. ಅದು ಕಾಮನ್ ಪೀಪಲ್ಗೆ ಮಾತ್ರ, not for celebrities, not for politicians. ಇವ್ರು ಏನ್ ತಪ್ಪು ಮಾಡಿದ್ರು ಕೂಡ ನಡೆಯುತ್ತೆ, ಮುಚ್ಚಾಕ್ಬಿಡ್ತಾರೆ ಪೊಲೀಸರು. ಅದೇ ಕಾಮನ್ ಪೀಪಲ್ ಏನು ಮಾಡಿದ್ರು ಕೂಡ ಅದು ತಪ್ಪೇ. ಎಸ್, ಜನವರಿ ಮೂರರಂದು ಮಿಡ್ ನೈಟ್ ನಲ್ಲಿ ಪಬ್ಗೆ ಆಗಮಿಸಿರ್ತಾರೆ ಸ್ಟಾರ್ಸ್ಗಳು. ಜನವರಿ ಮೂರರಂದು ಪಬ್ನಲ್ಲಿ ಪಾರ್ಟಿ ಇಟ್ಕೊಂಡಿರ್ತಾರೆ. ರಾತ್ರಿ ಒಂದು ಗಂಟೆಗೆ ಪಬ್ ಕ್ಲೋಸ್ ಆಗ್ಬೇಕಾಗಿತ್ತು. ಆದ್ರೆ ಆಗಿದ್ದೇನು? ಇವ್ರಿಗೋಸ್ಕರ ಇಡೀ ನೈಟ್ ಓಪನ್ ಮಾಡಿದ್ದಾರೆ ಆ ಪಬ್ ಅನ್ನು. ಒಂದು ಗಂಟೆ ಆಗ್ತಾ ಇದ್ದಂತೆ ಮನೆಗೆ ತೆರಳಬೇಕಾಗಿದ್ದಂತಹ ಪಾರ್ಟಿ ಪ್ರಿಯರು ಮಾಡಿದ್ದೇನು ಹಾಗಾದ್ರೆ? ಬೆಳಗ್ಗೆ ನಾಲ್ಕು ಗಂಟೆ ಏನಿದೆಯಲ್ಲ, ಬೆಳಗ್ಗೆ ನಾಲ್ಕು ಗಂಟೆ ಐದು ಗಂಟೆ ನಲವತ್ತೈದು ನಿಮಿಷದವರೆಗೂ ಕೂಡ ಪಬ್ ಓಪನ್ ಆಗೇ ಇದೆ. ಸ್ಟಾರ್ಸ್ಗಳ ಚಲನವಲನಗಳ ವಿಡಿಯೋ ರಾಜ್ ನ್ಯೂಸ್ಗೆ ಲಭ್ಯ ಆಗಿರುವಂತದ್ದು. ಎಲ್ಲಾ ಗೊತ್ತಿದ್ರು ಸುಮ್ನೆ ಹಾಕಿದ್ರು ಹಾಗಾದ್ರೆ ಸುಬ್ರಹ್ಮಣ್ಯ ನಗರ ಪೊಲೀಸರು? ಇದು ಮೂಡ್ತಾ ಇರುವಂತಹ ಪ್ರಶ್ನೆ. ಏನಾದ್ರೂ ಪಬ್ಗಳು ಒಂದು ಗಂಟೆ ಮೇಲೆ ಓಪನ್ ಆಗ್ಬಿಟ್ರೆ ಅಮಾಯಕರ ಮೇಲೆ ಕೇಸ್ ಹಾಕಿ ನಡೀರಿ ಒಳಗಡೆ ಅಂತಾರೆ, ಎಫ್ಐಆರ್ ಹಾಕಿ ಒಳಗಡೆ ಕೊಳಿಸ್ತಾರೆ. ಇಲ್ಲಿ ಸೆಲೆಬ್ರಿಟಿಗಳು ಅನ್ನೋದು ಗೊತ್ತಾದ ತಕ್ಷಣ, ದೊಡ್ಡ ದೊಡ್ಡ ವ್ಯಕ್ತಿಗಳು ಅಂತ ಗೊತ್ತಾದ ತಕ್ಷಣ ಅವ್ರಿಗೆ ಯಾಕೆ ಬೇರೆ ರೂಲ್ಸು? ಹಿರಿಯ ಅಧಿಕಾರಿಗಳು ಬೆಂಡೆತ್ತಿದ ಮೇಲೆ ಎಫ್ಐಆರ್ ಅನ್ನ ಸಲ್ಲಿಕೆ ಮಾಡಲಾಗಿದೆ. ಹಾಗಾದ್ರೆ ಏನಾಯ್ತು? ತಡರಾತ್ರಿ ಪಬ್ನಲ್ಲಿ ಇದ್ದಿದ್ಯಾಕೆ ಹಾಗಾದ್ರೆ? ಇತ್ತೀಚೆಗಷ್ಟೇ ಆ ಸ್ಟಾರ್ ಚಲನಚಿತ್ರ, ಆ ಸ್ಟಾರ್ ನಟನ ಚಲನಚಿತ್ರ ಬಿಡುಗಡೆ ಆಗಿರುತ್ತೆ. ಅದರ ಸಕ್ಸಸ್ ಪಾರ್ಟಿ ಏನಿರುತ್ತಲ್ಲ, ಸೆಲೆಬ್ರೇಷನ್ ಪಾರ್ಟಿ ಬಳಿಕ ಪಬ್ನಲ್ಲಿ ಫುಲ್ ದಿಲ್ದಾರ್ ಆಗಿ ಪಾರ್ಟಿ ಮಾಡೋದಕ್ಕೆ ಸೇರ್ಕೊಂಡಿರ್ತಾರೆ ಸ್ಟಾರ್ಸ್ಗಳು. ಓರಿಯನ್ ಮಾಲ್ ಬಳಿ ಇರುವಂತಹ ಜೆಟ್ ಲ್ಯಾಗ್ ಪಬ್ ನಲ್ಲಿ ಐಷಾರಾಮಿಯಾಗಿ ಪಾರ್ಟಿ ಮಾಡ್ತಿರ್ತಾರೆ. ಇದ್ರಲ್ಲಿ ಬರೀ ನಟ ಅಷ್ಟೇ ಇಲ್ಲ, ನಟ ಇದ್ದಾರೆ, ನಿರ್ದೇಶಕರಿದ್ದಾರೆ, ನಿರ್ಮಾಪಕರು ಸೇರಿದಂತೆ ಹಲವು ಸ್ಟಾರ್ಸ್ಗಳು ಕೂಡ ಈ ಪಬ್ ನಲ್ಲಿ ಬಿಂದಾಸ್ ಆಗಿ ಪಾರ್ಟಿ ಮಾಡ್ತಿರ್ತಾರೆ. ಅವ್ರಿಗಾದ್ರೂ ಕಾಮನ್ ಸೆನ್ಸ್ ಇರೋದಿಲ್ವಾ? ನಾವ್ ಹಿಂಗ್ ಮಾಡ್ತಾ ಇದ್ದೀವಿ, ಒಂದ್ ಗಂಟೆಗೆ ಪಬ್ ಕ್ಲೋಸ್ ಆಗ್ಬೇಕಪ್ಪ, ಯಾರಾದ್ರೂ ಕೇಳ್ತಾರೆ ನೋಡಿದ್ರೆ ಏನ್ ಮಾಡ್ಬೇಕು ಏನ್ ಉತ್ತರ ಕೊಡ್ಬೇಕು ಅಂತ ಅವ್ರಿಗೂ ಗೊತ್ತಿಲ್ಲ ಪಾಪ. ಗೊತ್ತಿಲ್ಲ ಏನು ಇಲ್ಲ, ದೌಲತ್ಗಳಷ್ಟೇನೆ. ನಾವು ಸೆಲೆಬ್ರಿಟಿಗಳು, ನಾವು ಸ್ಟಾರ್ಸ್ಗಳು, ನಾವೇನ್ ಮಾಡಿದ್ರು ನಡೆಯುತ್ತೆ, ನಮ್ಮನ್ಯಾರು ಕೇಳೋರು? ಪಾರ್ಟಿಯಲ್ಲಿ ಭಾಗಿಯಾಗಿರ್ತಾರೆ. ಜನವರಿ ಮೂರರಂದು ರಾತ್ರಿ ಪಬ್ಗೆ ಆಗಮಿಸಿರ್ತಾರೆ ಸಿನಿ ತಂಡದವ್ರು. ಪಾರ್ಟಿ ಮಾಡಿದ್ರೆ ತೊಂದ್ರೆ ಏನು ಇಲ್ಲ ಸ್ವಾಮಿ, ಎಲ್ಲರೂ ಮಾಡ್ತಾರೆ ಪಾರ್ಟಿನ. ರಾತ್ರಿ ಒಂದು ಗಂಟೆಗೆ ಪಬ್ ಕ್ಲೋಸ್ ಆಗ್ಬೇಕಿತ್ತು, ಆದ್ರೆ ಆಗಿದ್ದೇನಲ್ಲಿ? ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಕ್ರೈಮ್ ರಿಪೋರ್ಟರ್ ಆದಂತಹ ವೆಂಕಟೇಶ್. ಎಸ್ ವೆಂಕಟೇಶ್, ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಯಾಕೆ ಹಾಗಾದ್ರೆ? ಪೊಲೀಸರು ಏನ್ ಕಣ್ಮುಚ್ಕೊಂಡ್ ಕುತ್ಕೊಂಡಿರ್ತಾರ? ಈ ಜಾಗದಲ್ಲಿ ಜನಸಾಮಾನ್ಯರು ಇದ್ದಿದ್ರೆ ಇಷ್ಟಕ್ಕೆ ಒದ್ದು ಒಳಗಾಕೋರು, ಇವ್ರನ್ನ ಯಾಕೆ ಹಿಂಗೆ ಬಿಟ್ಟಿದ್ದಾರೆ? ಏನಿದೆ ಹೆಚ್ಚಿನ ಅಪ್ಡೇಟ್ಸ್ ಇದ್ರ ಬಗ್ಗೆ ಅಂತ?
ಹೌದು ಚಂದ್ರಕಲಾ, ಏನಂತ ಹೇಳಿದ್ರೆ ಉಳ್ಳವರಿಗೆ ಒಂದು ನ್ಯಾಯ, ಸಾಮಾನ್ಯ ಜನರಿಗೆ ಒಂದು ನ್ಯಾಯ ಅನ್ನುವಂತ ರೀತಿಯಾಗಿದೆ ಪೊಲೀಸರ ಈ ಒಂದು ಕಾರ್ಯವನ್ನು ನೋಡ್ತಾ ಇದ್ರೆ. ಕಳೆದ ಆ ವರ್ಷ ಒಂದು ಅಂತ್ಯದಲ್ಲಿ ಒಂದು ತೆರೆ ಕಂಡಂತ ಒಂದು cinema ಏನಿದೆ, ಈ ಒಂದು ಸಿನಿಮಾದ ಸಕ್ಸಸ್ ಸ್ಟೋರಿಯನ್ನ ಸೆಲೆಬ್ರೇಟ್ ಮಾಡೋದಕ್ಕೋಸ್ಕರ ಒಂದು cinema ತಂಡ ಕೂಡ ಒಂದು ಪಾರ್ಟಿಯನ್ನ ಆಯೋಜನೆಯನ್ನು ಮಾಡ್ಕೊಂಡಿರುತ್ತೆ. ಒಂದು ಓರಿಯನ್ ಮಾಲ್ ಬಳಿ ಇರುವಂತಹ ಒಂದು ಜೆಟ್ ಲ್ಯಾಗ್ ಪಾರ್ಟಿ ಏನಿದೆ ಅದರಲ್ಲಿ ಒಂದು ಪಾರ್ಟಿಯನ್ನ ಆಯೋಜನೆ ಮಾಡಿರ್ತಾರೆ. ಸೊ ಪಾರ್ಟಿ ಆಯೋಜನೆ ಮಾಡುವಂತದ್ದು ಏನು ತಪ್ಪಲ್ಲ, ಆದ್ರೆ ಅದಕ್ಕೆ ಒಂದು ನಿಯಮಗಳಂತ ಇರುತ್ತೆ. ಸೊ ರಾತ್ರಿ ಒಂದು ಗಂಟೆವರೆಗೂ ಕೂಡ ಈ ಒಂದು ಪಾರ್ಟಿಯನ್ನ ಮಾಡಿರುವಂತಹ ಒಂದು ತಂಡ ಏನಿದೆ, ತದನ ತಡರಾತ್ರಿವರೆಗೂ ಕೂಡ ಅಲ್ಲಿದ್ದಂತಹ ಸಿನಿ ಏನು ಒಂದು ಟೀಮ್ ಏನಿದೆ ಅವರು ಕೂಡ ಒಂದು ಪಬ್ ಅಲ್ಲಿ ಆ ಲೈಟ್ ಗಳನ್ನ ಹಾಕೊಂಡು ಒಂದು ಪಾರ್ಟಿಯನ್ನ ಮಾಡಿರುವಂತದ್ದು. ಹೀಗೆ ಮುಂದುವರೆದಂತಹ ಒಂದು ಸುಮಾರು ಬೀಟ್ ನಲ್ಲಿದ್ದಂತಹ ಪೊಲೀಸರ ಗಮನಕ್ಕೆ ಬಂದ್ರು ಕೂಡ ಅವ್ರು ಯಾವುದೇ ರೀತಿಯಾದಂತಹ ಕ್ರಮವನ್ನು ಕೂಡ ಕೈಗೊಂಡಿರಲ್ಲ. ಹೀಗಾಗಿ ಪೊಲೀಸರಿಂದ ಈ ಒಂದು ಪಾರ್ಟಿಯನ್ನ ಮಾಡ್ತಾ ಇದ್ದಂತಹ ತಂಡದಿಂದ ಸಾಕಷ್ಟು ತೊಂದರೆ ಉಂಟಾಗಿದೆ. ಹಾಗಾಗಿ ಸ್ಥಳೀಯರು ಕೂಡ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದ್ರೂ ಬೀಟ್ ನಲ್ಲಿದ್ದ ಪೊಲೀಸರು ಇದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಕ್ರಮ ಕೈಗೊಳ್ಳೋದ್ರ ಬಗ್ಗೆ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೆಯೇ ಬೆಳಗಿನ ಜಾವ ಒಂದು ಮೂರು ಗಂಟೆ ಹದಿನೈದು ನಿಮಿಷದವರೆಗೂ ಕೂಡ ಇದೇ ರೀತಿಯಾದಂತಹ ಒಂದು ಪಾರ್ಟಿಯನ್ನು ಮುಂದುವರೆದಿದೆ. ಆದ್ರೆ ಬೀಟ್ ನಲ್ಲಿದ್ದಂತಹ ಪೊಲೀಸರಿಗೆ ಮಾಹಿತಿ ಕೊಟ್ಟರು. ತದನಂತರ ಬಂದು ಹೀಗೆ ಆದಂತ ವೇಳೆಯಲ್ಲಿ ಅಂದ್ರೆ Karnataka ಅಧಿನಿಯಮ ಒಂದು ಅಬ ಅಬಕಾರಿ ನಿಯಮದ ಪ್ರಕಾರವಾಗಿ ಏನು ಒಂದು ಟೈಮ್ ಏನಿರುತ್ತೆ ಆ ಟೈಮ್ ನ ಒಳಗಡೆ ಕೂಡ ಈ ಒಂದು ಬಾರ್ ಮತ್ತು ಪಬ್ ರೆಸ್ಟೋರೆಂಟ್ ಗಳಂತೆ ಆ ಅವಧಿಯ ಒಳಗಡೆ ಕ್ಲೋಸ್ ಅನ್ನ ಮಾಡಬೇಕು. ಆದ್ರೆ ಅವಧಿಗೂ ಮೀರಿದಂತಹ ಈ ಒಂದು ಪಾರ್ಟಿಯನ್ನ ಮಾಡಿರೋದ್ರಿಂದ ಒಂದಷ್ಟು ಕಾನೂನು ನಿಯಮ ಉಲ್ಲಂಘನೆ ಆಗಿದೆ ಅಂತ ಹೇಳಿ ಒಂದು ಮಾಹಿತಿಯನ್ನು ಕೊಟ್ಟಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಸುಬ್ರಹ್ಮಣ್ಯ ನಗರ ಪೊಲೀಸರಿಗೆ ಮಾಹಿತಿ ಬಂದ್ರು ಕೂಡ ಯಾವುದೇ ರೀತಿಯಾದಂತಹ ಒಂದು ಎಫ್ I R ಅನ್ನು ಕೂಡ ದಾಖಲಿಸಿಲ್ಲ. ಆದ್ರೆ ಈ ಪಾರ್ಟಿ ಮುಗಿದ ನಂತರ ಕೂಡ ಹೊರಗಡೆ ಬಂದಂತ ಒಂದು ಸೆಲೆಬ್ರಿಟಿಗಳಿರ್ತಾರೆ, ಅವರನ್ನು ನೋಡೋದಕ್ಕೂ ಕೂಡ ಸಾಕಷ್ಟು ಜನ ಹೊರಗಡೆ ಬಂದು ನಿಂತ್ಕೊಂಡಿರ್ತಾರೆ. ಇದರಿಂದ ಕೂಡ ರಸ್ತೆಯಲ್ಲಿ ಒಂದು ತೊಂದರೆ ಉಂಟಾಗಿರುವಂತದ್ದು, ಟ್ರಾಫಿಕ್ ಜಾಮ್ ನಿಂದಾಗಿ ಒಂದಷ್ಟು ಕಿರಿಕಿರಿ ಕೂಡ ಉಂಟಾಗಿತ್ತು. ಅಂದ್ರೆ ಬೆಳಗಿನ ಜಾವ ಕೆಲಸಕ್ಕೆ ಹೋಗುವಂತವರಿಗೂ ಕೂಡ ಒಂದಷ್ಟು ತೊಂದರೆಗಳು ಉಂಟಾಗಿರುವಂತದ್ದು. ಈ ಎಲ್ಲಾ ದೃಶ್ಯಾವಳಿಗಳು ಕೂಡ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರಿಗೆ ಹೇಳಿದ್ರು ಕೂಡ ಯಾವುದೇ ಕ್ರಮವನ್ನು ಕೂಡ ಕೈಗೊಂಡಿಲ್ಲ. ನಂತರ ಪೊಲೀಸ್ ಕಮಿಷನರ್ ಬಿ ದಯಾನಂದ್ ಅವರ ಗಮನಕ್ಕೆ ಬಂದ ನಂತರ ಪೊಲೀಸರಿಗೆ ಒಂದು ಕ್ಲಾಸ್ ಅನ್ನು ತೆಗೆದುಕೊಂಡಿದ್ದಾರೆ ಅಂತ ಹೇಳಿದ್ರೆ, ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಒಂದು ಕರ್ತವ್ಯ ಒಂದು ಲೋಪ ಎಸಗಿದ್ದಾರೆ ಅನ್ನುವಂತಹ ಒಂದು ಆರೋಪವನ್ನು ಬಂದ ಹಿನ್ನೆಲೆಯಲ್ಲಿ ಅವರಿಗೆ ಒಂದು ಕ್ಲಾಸ್ ಅನ್ನು ತೆಗೆದುಕೊಂಡ ನಂತರ ಪೊಲೀಸರು ಒಂದು ಎಫ್ಐಆರ್ ಅನ್ನು ದಾಖಲಿಸಿದ್ದಾರೆ. ಅದು ಹೋಟ ಪಬ್ನ ಮಾಲೀಕರಾದಂತಹ ಶಶಿರೇಖಾ ಜಗದೀಶ್ ಮತ್ತು ಮ್ಯಾನೇಜರ್ ಪ್ರಶಾಂತ್ ಅವರ ವಿರುದ್ಧ ಈ ಒಂದು ಎಫ್ I R ಅನ್ನು ದಾಖಲಿಸಿದ್ದಾರೆ ಹೊರತು ಒಂದು ಪಾರ್ಟಿಯನ್ನು ಮಾಡಿದಂತಹ ಒಂದು ತಂಡ ಏನಿದೆ ಅವರ ವಿರುದ್ಧ ಯಾವುದೇ ರೀತಿಯಾದಂತಹ ಕ್ರಮವನ್ನು ಕೈಗೊಳ್ಳದೇ ಇರುವಂತದ್ದು ಪೊಲೀಸರ ನಡವಳಿಕೆ ಎಲ್ಲೋ ಒಂದು ಅನುಮಾನವನ್ನು ಮಾಡ್ಕೊಡ್ತಾ ಇರುವಂತದ್ದು. ಅಂದ್ರೆ ಕೇವಲ ಸೆಲೆಬ್ರಿಟಿಗಳಿಗೆ ಒಂದು, ಜನಸಾಮಾನ್ಯರಿಗೆ ಒಂದು ನ್ಯಾಯ ಅನ್ನುವಂತಹ ಒಂದು ಪ್ರಶ್ನೆ ಮತ್ತೆ ಮೂಡ್ತಾ ಇರುವಂತದ್ದು ಚಂದ್ರಕಲಾ.
ವೆಂಕಟೇಶ್, ನಾವ್ ಇನ್ನೊಂದು ಕೂಡ ಗಮನಿಸಬೇಕಾಗುತ್ತೆ, ಇದು ಯಾವ ಚಿತ್ರತಂಡ ಏನು ಅನ್ನೋ ಅಪ್ಡೇಟ್ಸ್ ಏನಾದ್ರೂ ಇದೆಯಾ, ಸಿಗ್ತಾ ಏನಾದ್ರೂ ಅಂತ?
ಈಗಾಗಲೇ ಒಂದು ಒಂದು ಆ, ಮೂಲಗಳ ಪ್ರಕಾರ ಕಾಟೇರ cinema ತಂಡ ಈಗಾಗಲೇ ಏನು ಒಂದು cinema ಒಂದು ಸಕ್ಸಸ್ ಮೀಟ್ ಅನ್ನ ಹಮ್ಮಿಕೊಂಡಿತ್ತು. ಸೊ ಒಂದು ಪಾರ್ಟಿಯನ್ನ ಮಾಡಿದ್ದಾರೆ ಅಂತ ಹೇಳುವಂತ ಮಾಹಿತಿಗಳು ಲಭ್ಯವಾಗ್ತಾರೆ ಅಂತಂದ್ರೆ ಎಫ್ I R ನಲ್ಲಾಗ್ಲಿ ಅಥವಾ ಅಧಿಕೃತವಾಗಿ ಎಲ್ಲೂ ಕೂಡ ಈ ಒಂದು cinema ತಂಡದ ಹೆಸರನ್ನ ಉಲ್ಲೇಖ ಮಾಡದೇ ಇರುವಂತದನ್ನ ಇಲ್ಲಿ ಗಮನಿಸಬೇಕಾಗುತ್ತೆ Chandrakala.
Yes yes thank you Venkatesh ನಿಮ್ಮ ಕಂಪ್ಲೀಟ್ ಮಾಹಿತಿಗಾಗಿ.